ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. P C O D ಅಂದ್ರೇನು, ಇದಕ್ಕೇನು ಮಾಡಬೇಕು, ಯಾವ ಆಹಾರ ತಿನ್ನಬೇಕು, ಯಾವ ಆಹಾರ ತಿನ್ನಬಾರ್ದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ friend. P C O D meaning, symptoms and treatment. P C O D ಎಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್. ಇದು ಸಂತಾನೋತ್ಪತ್ತಿ ವಯಸ್ಸಿನ ಮಹಿಳೆಯರಲ್ಲಿ ಕಂಡುಬರುತ್ತದೆ. ಅಂದರೆ ಯಾರು ಸಂತಾನ ಭಾಗ್ಯಕ್ಕಾಗಿ ಪ್ರಯತ್ನ ಪಡ್ತೀರೋ ಅವ್ರಿಗೆ P C O D ಅನ್ನೋದು ಇರ್ತದೆ. ಇದು ಹಾರ್ಮೋನ್ ಅಸ್ವಸ್ಥವಾಗಿದ್ದು ಇದರಲ್ಲಿ ಅಂಡಾಶಯಗಳು ಹೆಚ್ಚಿನ ಸಂಖ್ಯೆ ಅಪಕ್ವವಾದ ಮೊಟ್ಟೆಯನ್ನು ಉತ್ಪಾದಿಸುತ್ತವೆ. ಅದು ಚೀಲಗಳಾಗಿ ಬದಲಾಗುತ್ತದೆ. ಸಾಮಾನ್ಯವಾಗಿ ಅನಿಯಮಿತ ಮುಟ್ಟಿನ ಅವಧಿಗಳು, ಹೆಚ್ಚಿದ ಪುರುಷರ ಹಾರ್ಮೋನ್ಗಳು ಮತ್ತು ಬಂಜೆತನದ ಸಮಸ್ಯೆಗಳನ್ನು ಉಂಟುಮಾಡುತ್ತದೆ. P C O D ಲಕ್ಷಣಗಳು: ಅನಿಯಮಿತ ಋತುಚಕ್ರ ಹಾಗೂ ಋತುಚಕ್ರವಾಗದೇ ಇರುವುದು. ಅಂದರೆ ನಿಮಗೆ ಇವಾಗ ಪೀರಿಯಡ್ ಬರ್ತಾ ಇರುತ್ತೆ, ಪೀರಿಯಡ್ ಸ್ಟಾಪ್ ಆಗಿಬಿಡುತ್ತೆ, ಟೂ ಮಂತ್ಸ್ಗೆ ಅಲ್ವಾ ತ್ರೀ ಮಂತ್ಸ್ಗೆ ಬರ್ತಾ ಇರುತ್ತೆ ಪೀರಿಯಡು. ಇದನ್ನ ಅನಿಯಮಿತ ಮುಟ್ಟು ಅಂತಾರೆ. ಮುಖ ಮತ್ತು ಎದೆ, ಬೆನ್ನು ಇದ್ರ ಮೇಲೆ ಎಲ್ಲ ಕೂದಲು ಬೆಳವಣಿಗೆ ಜಾಸ್ತಿ ಆಗೋದು, ತಲೆ ಕೂದಲು ತೆಳ್ಳಗಾಗುವುದು ಅಥವಾ ತಲೆ ಕೂದಲು ಜಾಸ್ತಿ ಉದುರೋಕೆ ಹಿಡಿಯೋದು, ಅದಾಗಿದ್ದಾದಮೇಲೆ ಬೆಳ್ಳಗೆ ಆಗೋದು, ಎಣ್ಣೆಯುಕ್ತ ಚರ್ಮ ಮತ್ತು ಮೊಡವೆ, ಕುತ್ತಿಗೆ, ತೋಳುಗಳು, ಸ್ತನಗಳು ಮತ್ತು ತೊಡೆಯ ಮೇಲೆ ಕಪ್ಪಾಗುವುದು, ದಪ್ಪನಾದ ಚರ್ಮ ಆಗೋದು, ತೂಕ ಹೆಚ್ಚಾಗುವುದು, ಚಿಂತೆ ಮತ್ತು ಖಿನ್ನತೆಗೆ ಒಳಗಾಗೋದು. ಯಾವ ರೀತಿ ಡಯಟ್ ಮಾಡೋದು P C O D ಇದ್ದರೆ ಅಂತ ನೋಡೋಣ. ಯಾವ ಆಹಾರ ತಿನ್ನೋದು ಅಂತ. ಹೆಚ್ಚಿನ ಫೈಬರ್ ಆಹಾರಗಳು, ಫೈಬರ್ ಫುಡ್ ತಿನ್ನೋದು. P C O ಡಿಲಿ ನಿಮ್ಮ ಆಹಾರ ಯಾವುದಿರುತ್ತೆ ಅದರಲ್ಲಿ ಜಾಸ್ತಿ ಫೈಬರ್ ಇರುವಂಥದ್ದು ನಿಮ್ಮ ನೀವು ತಿನ್ನಬೇಕಾಗತ್ತೆ. ಅದು ಯಾವ್ಯಾವು ಅಂತ ಅಂದರೆ ಬ್ರೌನ್ ರೈಸ್, ಕ್ವಿನೋವಾ ಮತ್ತು ಗೋಧಿ, ಬ್ರೆಡ್ಡು, ಧಾನ್ಯಗಳು, ಸಿರಿಧಾನ್ಯಗಳು ಅಂತ ಹೇಳ್ತೀರಲ್ವ ಅದು. ಆಗಿದ್ದಾದಮೇಲೆ ಮಸೂರ ಮತ್ತು ಬೀನ್ಸ್, ದ್ವಿದಳ ಅಂದರೆ ಎರಡು ಧಾನ್ಯಗಳ ಇರುವಂಥದ್ದು, ಕೋಸುಗಡ್ಡೆ, ಹೂಕೋಸು, ಪಾಲಕ್, ಇವೆಲ್ಲ ಕೂಡ ಫೈಬರ್ ತರಕಾರಿಗಳು ತಿನ್ನುವಂಥದ್ದು. ನೆಕ್ಸ್ಟ್ ಇವಾಗ ಪ್ರೋಟೀನ್ಗಳು. ಆಹಾರ ಪಟ್ಟಿಯಲ್ಲಿ P C O D ಮತ್ತು ಥೈರಾಯ್ಡನ್ನು ನಿರ್ವಹಿಸುವಂತಹ ಪ್ರೋಟೀನ್ ಅನ್ನು ಸೇರಿಸುವುದು. ಅದರಲ್ಲಿ ಮೀನು, ತೋಪು, ಚರ್ಮರಹಿತ ಕೋಳಿ ಮತ್ತು ಮೊಟ್ಟೆ, ಇದು ಪ್ರೋಟೀನ್ ಇರುವಂತಹ ಆಹಾರಗಳು. ಇವನ್ನೆಲ್ಲ ಕೂಡ ನೀವು ಪ್ರೋಟೀನ್ಗಳಾಗಿ ತಗೋಬೋದು. ಹಣ್ಣುಗಳಲ್ಲಿ ಯಾವ್ಯಾವ ತಿನ್ಬೋದು ಅಂತ ನೋಡೋಣ. ಬೆರ್ರಿ, ಸ್ಟ್ರಾಬೆರಿ ಹಣ್ಣುಗಳು, ಚೆರ್ರಿಗಳು ಇವು ಕೂಡ ತುಂಬಾ ಒಳ್ಳೆಯದು P C O ಡಿಗೆ. ಇದಾಗಿದ್ದಾದಮೇಲೆ P C O ಡಿಗೆ ಸಂಬಂಧಿಸಿದ ಉರಿಯೂತ ಮತ್ತು ಆಕ್ಸಿಡೇಟಿವ್ ಒತ್ತಡವನ್ನು ಎದುರಿಸುತ್ತದೆ ಈ ಫ್ರೂಟ್ಸು. ಇದಾಗಿದ್ದಾದಮೇಲೆ ನಿಮ್ಮ ದೇಹಕ್ಕೆ ಪ್ರತಿಕ್ರಿಯೆಗಳನ್ನು ಬೆಂಬಲಿಸಲು ಸಹಾಯ ಮಾಡುತ್ತದೆ. ಯಾವ ಚೆರ್ರಿ ಮತ್ತು ಬೆರ್ರಿಗಳು ಎಲ್ಲ ಕೂಡ ಒಳ್ಳೆಯದೇ. ಹಸಿರು ಎಲೆಯ ತರಕಾರಿಗಳು ಯಾವ್ಯಾವು ಅಂತಂದರೆ ಎಲೆಕೋಸು, ಕೋಸುಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕೋಸಿರುತ್ತೆ, ಪಾಲಕು ಮತ್ತು ಕೋಸುಗಡ್ಡೆ, ಹಸಿರು ಎಲೆಯ ತರಕಾರಿಗಳು ವಿಟಮಿನ್ ಸಿಗುತ್ತೆ. ಫೋಲೇಟ್ ಮತ್ತು ಕಬ್ಬಿಣ ಒಳಗೊಂಡಿರುವಂತಹ ಆಹಾರಗಳು, ಖನಿಜಗಳು ಕೂಡ ಸಮೃದ್ಧವಾಗಿರುತ್ತವೆ. ಪಿ ಸಿ ಒ ಡಿಗೆ ಸಸ್ಯಾಹಾರ ಆಹಾರ ಚಾರ್ಟ್ನ ಭಾಗವಾಗಿರಬೇಕು. ಯಾಕಂದರೆ ಹಾರ್ಮೋನ್ ಸಮತೋಲನ ಅಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಚೆನ್ನಾಗಿರುತ್ತೆ. ಡೈರಿ ಪದಾರ್ಥಗಳು ಯಾವ್ಯಾವು ಅಂತ ಅಂದರೆ ಬಾದಾಮಿ ಹಾಲು, ಅದಾಗಿದ್ದಾದಮೇಲೆ ಸೋಯಾ, ಚೀಸ್, ಪನ್ನೀರ್ ಇವು ಕೂಡ ತುಂಬ ತುಂಬಾ ಒಳ್ಳೆಯದು ಸ್ನೇಹಿತರೆ ಪಿ ಸಿ ಒ ಡಿಗೆ. ಇದಾಗಿದ್ದಾದಮೇಲೆ ಪಿ ಸಿ ಒ ಡಿಲಿ ಕ್ಯಾಲ್ಸಿಯಂ ಮತ್ತು ವಿಟಮಿನ್ ಡಿಯನ್ನು ಒದಗಿಸುತ್ತವೆ ಯಾವುವು ಹಾಲಿನ ಪದಾರ್ಥಗಳು. ಇದಾಗಿದ್ದಾದಮೇಲೆ ಗಿಡಮೂಲಿಕೆಗಳು ಚಹಾ, ಪುದೀನ ಟೀ, ಹಸಿರು ಚಹಾ, ಅದಾಗಿದ್ದಾದಮೇಲೆ ಎರಡು ಗಿಡಮೂಲಿಕೆಗಳು ಚಹಾ ಪಿ ಸಿ ಒ ಡಿ ರೋಗ ಲಕ್ಷಣಗಳನ್ನು ನಿರ್ವಹಿಸುತ್ತದೆ. ಈಗ ಯಾವ್ಯಾವ ಆಹಾರಗಳನ್ನು ತಿನ್ನಬಾರ್ದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಸಕ್ಕರೆ ಅಂದರೆ ಸಿಹಿ ಆಹಾರಗಳು, ಸಿಹಿ ಪದಾರ್ಥಗಳು, ಸಿಹಿ ತಿಂಡಿಗಳು ಅಂದರೆ ಸಕ್ಕರೆ ತಿಂಡಿಗಳು, ತ್ವರಿತ ಆಹಾರ ಮತ್ತು ಸಕ್ಕರೆ ಧಾನ್ಯಗಳು ಸೇರಿದಂತೆ ಹೆಚ್ಚು ಸಂಸ್ಕರಿತವಾದ ಆಹಾರಗಳನ್ನು, ಸಾಮಾನ್ಯವಾಗಿ ಸಂಸ್ಕರಿಸಿದ ಸಕ್ಕರೆಯಿಂದ ತುಂಬಿರುವ ಮತ್ತು ಅನಾರೋಗ್ಯದ ಕೊಬ್ಬುಗಳು ಇವುಗಳನ್ನು ರಕ್ತದ ಸಕ್ಕರೆ ಏರಿಳಿಕೆ, ತೂಕ ಹೆಚ್ಚಾಗುವುದು ಮತ್ತು ಇವೆಲ್ಲವೂ ಕೂಡ ಪಿ ಸಿ ಒ ಡಿಗೆ ಒಳ್ಳೆಯದಲ್ಲ. ಸಕ್ಕರೆ ಪಾನೀಯಗಳು ಯಾವ್ಯಾವು ಅಂತಂದರೆ ತಪ್ಪು ಪಾನೀಯಗಳು ಅಂದರೆ ಈ ಫ್ರಿಜ್ಜಲ್ಲಿ ಇಟ್ಟಿರುವಂತಹ ಜ್ಯೂಸು, ಹಣ್ಣಿನ ರಸಗಳು ಮತ್ತು ಶಕ್ತಿ ಪಾನೀಯಗಳನ್ನು ಉತ್ತಮವಾದ ತಪ್ಪಿಸಲಾಗುವುದು. ಇವುಗಳಿಗೆ ಹೆಚ್ಚಿನ ಸೇರಿಸಲಾದ ಸಕ್ಕರೆಯೊಂದಿಗೆ ತುಂಬಿರುತ್ತವೆ. ಇದು ರಕ್ತದಲ್ಲಿ ಸಕ್ಕರೆ ಮಟ್ಟವನ್ನು ತ್ವರಿಸುತ್ತದೆ. ಪಿ ಸಿ ಒ ಡಿ ಮತ್ತು ಥೈರಾಯ್ಡ್ ಆಹಾರ ನಿರ್ವಹಣೆಯಲ್ಲಿ ಸಹಾಯ ಮಾಡಲು ನೀರು, ಗಿಡಮೂಲಿಕೆ ಚಹಾ, ಸಿಹಿಗೊಳಿಸದ ಪಾನೀಯಗಳನ್ನು ಆರಿಸಿಕೊಳ್ಳಿ ನಿಮ್ಮ ಲೈಫಲ್ಲಿ. ಇದಾಗಿದ್ದಾದಮೇಲೆ ಸಕ್ಕರೆ ಆಹಾರಗಳು ಯಾವ್ಯಾವು ಅಂದರೆ ಬೇಕ್ರಿ ಐಟಮ್ಸ್, ಕೇಕ್ಗಳು, ಪೇಸ್ಟ್ರಿಗಳು, ಎಣ್ಣೆ ಪದಾರ್ಥಗಳು, ಮಿಠಾಯಿಗಳು ಅಥವಾ ಸಕ್ಕರೆ ಪದಾರ್ಥಗಳನ್ನು ಸೇವಿಸಬಾರ್ದು. ಅದಾಗಿದ್ದಾದಮೇಲೆ ಸಕ್ಕರೆ ಜಾಸ್ತಿ ಆದರೆ ನಿಮ್ಮ ತೂಕನೂ ಕೂಡ ಜಾಸ್ತಿ ಆಗುತ್ತೆ. ಕೆಂಪು ಮಾಂಸ, ಕೆಂಪು ಮಾಂಸ ಅಂತ ಅಂದರೆ ಸಾಸೇಜ್ ಮತ್ತು ಹಾಟ್ ಡಾಗ್ಗಳು, ಸಂಸ್ಕರಿಸಿದ ಕೆಂಪು ಮಾಂಸಗಳು ಪಿ ಸಿ ಒ ಡಿ ಅಪಾಯವನ್ನು ಹೆಚ್ಚಿಸುತ್ತದೆ. ಮೀನು, ಕೋಳಿ ಮತ್ತು ಸಸ್ಯ ಆಧಾರಿತ ಮೂಲಗಳಂತಹ ಪ್ರೋಟೀನ್ಗಳನ್ನು ತೆಗೆದುಕೊಳ್ಳುವುದು ಉತ್ತಮ ಫ್ರೆಂಡ್ಸ್. ಇದಾಗಿದ್ದಾದಮೇಲೆ ಯೋಗ, yoga for P C O D ಒಂದು ಹತ್ತು ಪೋಸ್ಟರ್ನ ಹಾಕಿರ್ತೀನಿ. ಅದನ್ನು ಡೈಲಿ ಲೈಫಲ್ಲಿ ನೀವು ಪ್ರತಿದಿನ ಯೋಗ ಮಾಡುವಂಥದ್ದು, ಬೆಳಗ್ಗೆ ಸಾಯಂಕಾಲ ಯೋಗ ಮಾಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಇದಾಗಿದ್ದಾದಮೇಲೆ ಸಿಮ್ಟಮ್ಸ್, ಯಾವ್ಯಾವ ಸಿಮ್ಟಮ್ಸಪ್ಪ ಪಿ ಸಿ ಒ ಡಿಯಲ್ಲಿ ಅಂತಂದರೆ ಚಾರ್ಟ್ ಹಾಕಿರ್ತೀನಿ, ನೋಡಿಕೊಂಡು ಬನ್ನಿ. ಇವೆಲ್ಲ ಕೂಡ ಪಿ ಸಿ ಒ ಡಿಯ ಸಿಮ್ಟಮ್ಸ್. ಇದರಲ್ಲಿ ಯಾವುದಾದ್ರೂ ಇದ್ದರೆ ನಿಮಗೆ ಇದು ಪಿ ಸಿ ಒ ಡಿ ಅಂತ ನೀವು ಅರ್ಥ ಮಾಡ್ಕೊಳ್ಬೇಕು. ಇದಾಗಿರುತ್ತೆ ಫ್ರೆಂಡ್ಸ್ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ನನ್ನ ನೋಡಿದ್ದಕ್ಕೆ ಧನ್ಯವಾದಗಳು. Thank you.